ಬಾಸಿಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಾತಾಡ್ತಾರೆ ತಮ್ಮುಂದೆಲ್ಲ. ಒಮ್ಮೆ ಜೋರಾಗಿ ಘೋಷಣೆ ಹಾಕಿ ಯುವ ರಾಜ್ಕುಮಾರ್ ಅವ್ರಿಗೆ, ಯುವ ರಾಜ್ಕುಮಾರ್ ಅವ್ರಿಗೆ, ದೊಡ್ಡ ಮನೆ ಕುಡಿಗೆ, ದೊಡ್ಡ ಮನೆ ಅಭಿಮಾನಿಗಳಿಗೆ, ಹಾವೇರಿಗೆ, ಅಪ್ಪು ಅಭಿಮಾನಿಗಳಿಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ. ಶಾಂತ ರೀತಿಯಿಂದ ಇನ್ನೇನು ಬಾಸ್ ಅವರು ಮಾತಾಡ್ತಾರೆ, ಅಣ್ಣವರು ತಮ್ಮ ಮುಂದೆ. ಎಲ್ಲ ಅಭಿಮಾನಿಗಳು ವೇದಿಕೆ ಮುಂಭಾಗದಲ್ಲಿ ಬರ್ಬೇಕಾಗಿ ವಿನಂತಿ. ಆ, ಎಲ್ಲ
ಏ ನಮಸ್ಕಾರ ಎಲ್ಲರೂ ಚೆನ್ನಾಗಿದ್ದೀರಾ? ಆರಾಮ? ಸಿನಿಮಾ ಇಷ್ಟ ಆಯ್ತೇನ್ರಿ? ಚೆನ್ನಾಯ್ತಾ? ಏ ಸೂಪರ್. ನಿಮ್ಮೆಲ್ಲ ನೋಡಿ ತುಂಬಾ ಖುಷಿ ಆಗ್ತಿದೆ. ಆಯ್ತಪ್ಪ, ನಿಮ್ಮೆಲ್ಲರೂ ಆಶೀರ್ವಾದ ಇರ್ಲಿ. ನಿಮ್ನೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಾ? ನಮಸ್ಕಾರ, ನಮಸ್ಕಾರ ಅಪ್ಪ. ಖುಷಿ ಆಯ್ತು, ಈ ಊರಿಗೆ ಬಂದು ತುಂಬಾ ಖುಷಿ ಆಯ್ತು. ಮತ್ತೆ ಖಂಡಿತ ಬರ್ತೀನಿ, ನಿಮ್ಮೆಲ್ಲರೂ ಆಶೀರ್ವಾದ ಇರ್ಲಿ. Thank you. ನಿಮ್ಮೆಲ್ಲ ನೋಡಿ ನಂಗೆ ಸಖತ್ ಖುಷಿ ಆಗ್ತಾ ಇದೆ. Thanks ಕಣ್ರಿ, ಬಾರಿ ಚೆನ್ನಾಗ್ತಾ ಸೂಪರ್.
ನಮ್ಮ ಯಾಲಕ್ಕಿ ನಾಡಿಗೆ ಆಗಮಿಸಿದಂತ ದೊಡ್ಡ ಮನೆಯ ಮೊಮ್ಮಗಳಂತ ಯುವರಾಜ್ ಕುಮಾರ್ ಅವರಿಗೆ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ಬರುತ್ತಾ ಯುವ ರಾಜ್ಕುಮಾರ್ ಅವರಿಗೆ, ಯುವ ರಾಜ್ಕುಮಾರ್ ಅವರಿಗೆ, ವಿನಯ್ ರಾಜ್ಕುಮಾರ್ ಅವರಿಗೆ, ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರಿಗೆ, ಯಾಲಕ್ಕಿ ನಾಡಿಗೆ star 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 Appu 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 Appu. ಇತಿಹಾಸ ಬರ್ತಂತ ಒಂದು ನಮ್ಮ ಸಾಧನೆಗೈದಂತ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ ಪ್ರಕಾಶ್ ಯಲಗಚ್ಚಿ ಅವರು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕಿನ ಯಲಗಚ್ಚ ಗ್ರಾಮದಲ್ಲಿ ಅಪ್ಪು ಅವರ ದೇವಾಲಯ ಕಟ್ಟಿದ್ದಾರೆ. ಎಲ್ಲರೂ ಒಂದ್ಸರಿ ಆಗಮಿಸಿ ಪ- ಜೋರಾಗಿ ಚಪ್ಪಾಳೆ ಬರಲಿ ಆ ಕಲಾವಿದರಿಗೆ, ಆ ಎಲ್ಲ ಸಪೋರ್ಟ್ ಮಾಡುವಂತ ಅಭಿಮಾನಿಗಳಿಗೆ. ಮತ್ತೊಮ್ಮೆ ಸ್ಟಾರ್ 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 ಸ್ಟಾರ್. ಎಲ್ರಿಗೂ ಬಾಸ್ ಫೋಟೋ ಕೊಡ್ತಾರೆ. ಸಿಂಗಲ್ ಆಗಿ ಲೈನ್ ಮಾಡಿ ಎಲ್ಲ ಅಭಿಮಾನಿಗಳು. ಎಲ್ಲರಿಗೂ ನಾನು ನಾನು ಬಾಸ್ ಅವರ ಹತ್ರ ಕ್ಷಮೆ ಕೇಳ್ತೇನೆ, ಫೋಟೋ ಕೊಡ್ಬೇಕೆಲ್ಲ ಅಭಿಮಾನಿಗಳಿಗೆ. ಎಲ್ಲರೂ ಬಂದಲ್ಲಿ ಸಾಲಾಗಿ ನಿಂತ್ಕೊಳ್ಳಿ, ದಯಮಾಡಿ ಸಾಲಾಗಿ ಬನ್ನಿ. ಬನ್ನಿ. ಪವರ್ ಸ್ಟಾರ್ ಅವ್ರಿಗೆ, ಜೂನಿಯರ್ ಪವರ್ ಸ್ಟಾರ್ ಅವ್ರಿಗೆ ಅಪ್ಪು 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 ಅಪ್ಪು. ಯುವ ರಾಜ್ಕುಮಾರ್ ಅವರಿಗೆ, ಎಕ್ಕ ಅವರಿಗೆ ಶತದಿನೋತ್ಸವ ಅಲ್ಲ, ಒಂದು ನೂರು ಮುನ್ನೂರ ಅರವತ್ತೈದು ದಿನಗಳ ಕಾಲ ಎಕ್ಕ ಸಿನಿಮಾ ಓಡಿದಂತ ನಮ್ಮ ಯಾಲಕ್ಕಿ ನಾಡು ಹಾವೇರಿಯಿಂದ ಕೃತಜ್ಞತೆಗಳು ಇಡೀ ಕರ್ನಾಟಕಕ್ಕೆ ಕೇಳಿಸ್ತದೆ. ಮತ್ತೊಮ್ಮೆ ಮಗದೊಮ್ಮೆ ಯುವ ರಾಜ್ಕುಮಾರ್ ಅವರನ್ನು ನಾವು ಬೀಳ್ಕೊಡುವಂತ ಸಮಯ. ಜೋರಾಗಿ ಒಮ್ಮೆ ಚಪ್ಪಾಳೆ ಹಾಕಿ ಎಲ್ಲ ಅಭಿಮಾನಿಗಳು, ಎಲ್ಲ ಅಭಿಮಾನಿಗಳು ಜೋರಾಗಿ ಒಂದು ಚಪ್ಪಾಳೆ ಬರಲಿ. ಹಾವೇರಿ ಜಿಲ್ಲೆ ಎಲ್ಲ ಅಭಿಮಾನಿಗಳು ಯುವ ರಾಜ್ಕುಮಾರ್ ಅವರನ್ನ ಅದ್ದೂರಿಯಾಗಿ ಸ್ವಾಗತವನ್ನ ಪಟಾಕ್ಷಿ ಮೂಲಕ ಒಂದು ಅದ್ದೂರಿ ವೈಡೂರಾಗಿ ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ರೆ, ಹಾಗೆ ಆರಕ್ಷಕ ಸಿಬ್ಬಂದಿಯವರವರು ಕೂಡ ನಮಗೆ ಸಹಾಯ ಸಹಕಾರನ ಕೊಟ್ಟರು. ಅದೇ ತರ ಎಲ್ಲ ಹಾವೇರಿ ಜಿಲ್ಲೆ ತಾಲೂಕು ಅಭಿಮಾನಿಗಳು ಆಗಮಿಸಿ ದೊಡ್ಡ ಮನೆ ಕುಡಿಯನ್ನು ಬೆಳಗಿಸುವಂತ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಧನ್ಯವಾದಗಳು ಮತ್ತೊಮ್ಮೆ ಮಗದೊಮ್ಮೆ. Thank you.